ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ರಾಹು ಕೇತು ಸಂಚಾರ ಫಲವನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಧನಸ್ಸು ರಾಶಿ ಜಾತಕರಿಗೆ ರಾಹು ನಿಮ್ಮ ಜನ್ಮ ರಾಶಿಗೆ ತೃತೀಯದಲ್ಲಿ ಸಂಚಾರ ಆಗೋದ್ರಿಂದ ರಾಹು ಬಲ ಉಂಟಾಗುತ್ತೆ, ಒಳ್ಳೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇಷ್ಟು ದಿವಸ ಗುರುಜಿ ನಮ್ಗೆ ಕೆಟ್ಟದಾಗುತ್ತಾ, ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ ಅಂತ ನೀವು ಕೇಳ್ತಾ ಇದ್ರಿ. ಹಾಗಾದ್ರೆ ರಾಹು ಸಂಚಾರ ಆಗೋದು ಕುಂಭರಾಶಿಯಲ್ಲಿ, ಕೇತು ಸಂಚಾರ ಆಗುವಂಥದ್ದು ಸಿಂಹರಾಶಿಯಲ್ಲಿ. 18 ಮೇ 2025 ರಾತ್ರಿ 5 ಗಂಟೆ ಅಲ್ಲ, ಸಾಯಂಕಾಲ 5 ಗಂಟೆ 8 ನಿಮಿಷಕ್ಕೆ ರಾಹು ಕುಂಭರಾಶಿಗೆ ಸಂಚಾರ ಆಗ್ತಾನೆ. 18 ವರ್ಷ ಆಯ್ತು ಈಗ ಕುಂಭರಾಶಿಗೆ ರಾಹು ಬರಕ್ಕೆ. ಕೇತು ಸಿಂಹ ರಾಶಿಗೆ ಸಂಚಾರ ಆಗ್ತಾ ಬರಕ್ಕೆ 18 ವರ್ಷ. ಯಾಕಂದ್ರೆ ಒಂದು ಬಚಕ್ರವನ್ನ ಸಂಚಾರ ಆಗಕ್ಕೆ 18 ವರ್ಷ ತಗೊಂತಾನೆ ರಾಹು ಕೇತುಗಳು. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗಕ್ಕೆ 18 ತಿಂಗಳು. ಅಂದ್ರೆ ದೀರ್ಘಕಾಲದವರೆಗೂ ರಾಹು ಕೇತುಗಳು ನಮ್ಮ ಮೇಲೆ ಪ್ರಭಾವ ಉಂಟು ಮಾಡ್ತಾರೆ. ರಾಹು, ಕೇತು, ಶನಿ ಇವರೆಲ್ಲ ಪಾಪಗ್ರಹಗಳು. ಹಾಗಾದ್ರೆ ಪಾಪಗ್ರಹಗಳು ತೃತೀಯ ಭಾವ ಅಂದ್ರೆ ಉಪಚಯ ಸ್ಥಾನ, ದುಸ್ಥಾನ ಅಂತೆಲ್ಲ ಹೇಳಾಗುತ್ತೆ. ರಾಹು ಮೂರನೇ ಮನೆ ಸಂಚಾರ ಆಗಿದ ತಕ್ಷಣ ಒಳ್ಳೇದಾಗುತ್ತೆ ಧನಸ್ಸು ರಾಶಿಯವರಿಗೆ? ಎಸ್. ನಿಮ್ದು ಧನಸ್ಸು ರಾಶಿ ಅಥವಾ ಧನಸ್ಸು ಲಗ್ನ ಆಗಿದ್ರೆ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಕೆಲವ್ರದ್ದು ರಾಶಿ ಲಗ್ನ ಒಂದೇ ಆಗಿರುತ್ತೆ, ಕೆಲವ್ರದ್ದು ರಾಶಿ ಬೇರೆ ಆಗಿರುತ್ತೆ, ಲಗ್ನ ಬೇರೆ ಆಗಿರುತ್ತೆ. ನಿಮ್ದು ರಾಶಿ ಧನಸ್ಸು ರಾಶಿ ಆಗಿದ್ರು ವಿಡಿಯೋ ನೋಡಿ, ಧನಸ್ಸು ಲಗ್ನ ಆಗಿದ್ರು ಕೂಡ ವಿಡಿಯೋವನ್ನ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ರಾಹು ಕೇತುವಿನ ಪ್ರಭಾವ ಬಹಳ ಮುಖ್ಯವಾಗಿರುತ್ತೆ. ರಾಹುವಿನ ದೃಷ್ಟಿಯಿಂದ ನಿಮಗೆ ಏನಾಗುತ್ತೆ, ರಾಹು ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾರಿಂದ ನಿಮ್ಗೆ ಏನು ಪ್ರಭಾವ ಬೀರುತ್ತೆ, ಇದೆಲ್ಲ ವಿಷಯವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ರಾಹು ಅಂದ್ರೆ ಹಾವಿನ ತಲೆ, ಜ್ಞಾಪಕ ಇಟ್ಕೊಳ್ಳಿ. ಕೇತು ಅಂದ್ರೆ ಹಾವಿನ ಬಾಲ. ಯಾವಾಗ್ಲೂ ಕೂಡ ರಾಹು ಕೇತುಗಳು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಸಂಚಾರ ಆಗ್ತಾ ಇರ್ತಾರೆ. ಯಾವಾಗ್ಲೂ ಕೂಡ ಕ್ಲಾಕ್ ವೈಸ್ ಅಲ್ಲಿ ಮೂವ್ ಆಗಲ್ಲ, ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗ್ತಾರೆ. ಎಲ್ಲಾ ಗ್ರಹಗಳು ಕೂಡ ಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆದ್ರೆ ರಾಹು ಕೇತುಗಳು ಕೊಡೋದೆಲ್ಲ ಉಲ್ಟಾ ಫಲಗಳು ಕೂಡ. ಮತ್ತೆ ದೇವಗುರು ಬೃಹಸ್ಪತಿ ನವಗ್ರಹಗಳಲ್ಲೇ ಶುಭ ಗ್ರಹ. ಆ ಗುರು ಕೊಡೋದಕ್ಕಿಂತ ಹೆಚ್ಚು ಫಲವನ್ನ, ಒಳ್ಳೆ ಫಲಗಳನ್ನು ಕೊಟ್ಬಿಡ್ಬೋದು ರಾಹು ಕೇತು ಶನಿ. ಅಥವಾ ನಿಮ್ಮನ್ನ ಕೆಳಗಡೆ ಕೂಡ ಬೀಳಿಸ್ಬಿಡ್ಬೋದು ಅತಿ ಕಡಿಮೆ ಸಮಯದಲ್ಲಿ. ಹಾಗಾದ್ರೆ ರಾಹು ಕೇತುಗಳು ಕಣ್ಣಿಗೆ ಕಾಣಲ್ಲ, ಛಾಯಾಗ್ರಹಗಳಾಗಿರುತ್ತೆ. ಆದ್ರೆ ಧನಸ್ಸು ರಾಶಿಯವರಿಗೆ ಯಾಕಪ್ಪ ಇಷ್ಟೊಂದೆಲ್ಲ ಒಳ್ಳೆ ಫಲಗಳು ಅಂದಾಗ, ತೃತೀಯ ಭಾವ ಅಂದಾಗ ಧನಸ್ಸು ರಾಶಿಯವರಿಗೆ ಮಾನಸಿಕ ಒತ್ತಡ ಇದ್ದೇ ಇರುತ್ತೆ. ಆದರೆ ನಿಮಗೆ ಎಲ್ಲ ಕಾರ್ಯಗಳಲ್ಲೂ ಜಯ ಉಂಟಾಗುತ್ತೆ. ನಿಮ್ಮ ನೆರೆಹೊರೆ, ನೀವು ಅಮೆರಿಕದಲ್ಲೋ, ಪಾಶ್ಚಿಮಾತ್ಯ ದೇಶಗಳಲ್ಲೋ, ಆಸ್ಟ್ರೇಲಿಯಾದಲ್ಲೋ, ಯುರೋಪ್ ಕಂಟ್ರಿಗಳು ಎಲ್ಲ ಕೆಲಸ ಮಾಡ್ತೀರಾ, ಅವರೆಲ್ಲ ನಿಮಗೆ ಸಹಕಾರವನ್ನ ಕೊಡ್ತಾರೆ. ಧೈರ್ಯ ಹೆಚ್ಚಾಗುತ್ತೆ, ಸ್ಥೈರ್ಯ ಹೆಚ್ಚಾಗುತ್ತೆ, ವಿಜಯ ಪ್ರಾಪ್ತಿಯಾಗುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಧನಸ್ಸು ಲಗ್ನ ಜಾತಕರಿಗೂ ಕೂಡ ಇವೆಲ್ಲ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಪ್ರಶ್ನಾತೀತವಾಗಿ ಆಕಸ್ಮಿಕವಾಗಿ ಧನಲಾಭ ಆಗ್ಬಿಡುತ್ತೆ ಧನಸ್ಸು ರಾಶಿ ಜಾತಕರಿಗೆ. ದುಡ್ಡು ಯಾಕೋ ಬರ್ತಾ ಇಲ್ವಲ್ಲ, ಫೈನಾನ್ಷಿಯಲ್ ಪ್ರಾಬ್ಲಮ್ ಅನ್ಕೊಂಡಿರ್ತೀರ, ಸಡನ್ ಆಗಿ ದುಡ್ಡು ಬಂದ್ಬಿಡುವಂಥದ್ದು. ವಿವಾಹದಂತಹ ಶುಭ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಡೆಯುವಂಥದ್ದು. ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಫಲದಾಯಕವಾಗಿರುತ್ತೆ. ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತೆ. ಸಂಬಂಧಿಕರಿಂದ ಲಾಭ ಆಗುತ್ತೆ. ವಿದ್ಯೆಯಲ್ಲಿ ಯಶಸ್ಸನ್ನ ಪಡಿತೀರಿ. ಪ್ರಯಾಣದಿಂದ ಲಾಭ ಆಗತ್ತೆ. ಪುಸ್ತಕ ಬಿಡುಗಡೆ ಮಾಡೋದ್ರಿಂದ ಲಾಭ ಆಗತ್ತೆ. ಇದು ಸ್ನೇಹ ಮಾಡಿಕೊಳ್ಳಕ್ಕೆ ಉತ್ತಮವಾದಂತಹ ಕಾಲ. ನೀವು ಧೈರ್ಯಶಾಲಿಗಳಾಗಿರ್ತೀರಿ. ಊಹಿಸಲಾದಂತಹ ಶಕ್ತಿ ನಿಮ್ಮಲ್ಲಿ ಪ್ರಾಪ್ತಿಯಾಗತ್ತೆ. ಇತರ ಜಾತಿಯ ಸ್ತ್ರೀಯ ಜೊತೆ ಕೆಲವರಿಗೆ ಲೈಂಗಿಕ ಸಂಪರ್ಕ ಕೂಡ ಬೆಳೆಯುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರಾಹು ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಗೆ ರಾಹು ದಶೆ, ರಾಹು ಭುಕ್ತಿ, ರಾಹು ಅಂತರ್ಭುಕ್ತಿ, ರಾಹು ಸೂಕ್ಷ್ಮ ಇವೆಲ್ಲ ಬಂದಾಗ ಈ 1.5 ವರ್ಷದಲ್ಲಿ 18 ತಿಂಗಳಲ್ಲಿ ಇವೆಲ್ಲ ಫಲಾನುಫಲ 100% ಫಲಾನುಫಲ ನಿಮ್ಗೆ ಪ್ರಾಪ್ತಿ ಆಗೇ ಆಗತ್ತೆ ಧನಸ್ಸು ರಾಶಿ ಜಾತಕರಿಗೆ. ರಾಹು ನೇರವಾಗಿ ನಿಮ್ಮ ಸಪ್ತಮ ಭಾವನ ನೋಡೋದ್ರಿಂದ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರಿಗೆ 100% ಸಕ್ಸಸ್ ಬಿಸ್ನೆಸ್ ಮಾಡೋರಿಗೆ. ಆಮೇಲೆ ವಿವಾಹ, ಇತರ ಜಾತಿಯ ಸ್ತ್ರೀಯ ಜೊತೆ ವಿವಾಹ ಆಗ್ಬೋದು. ಮ್ಯಾರೇಜ್ ಆಗುವಂಥದ್ದು, ಸಡನ್ ಆಗಿ ವಿವಾಹ ಆಗ್ಬಿಡುವಂಥದ್ದು. ಆಮೇಲೆ ರಾಹುವಿನ ದೃಷ್ಟಿ ನೇರವಾಗಿ ನಿಮ್ಮ ಜಾತಕ ಧನಸ್ಸು ರಾಶಿಯವರಿಗೆ ಭಾಗ್ಯ ಭಾವನ ನೋಡ್ತಾನೆ. ಆ ಭಾಗ್ಯ ಭಾವದಲ್ಲಿ ಕೇತು ಸಂಚಾರ. ಆಮೇಲೆ 9ನೇ ಮನೆ ದೃಷ್ಟಿ ಅಂದ್ರೆ ಲಾಭಸ್ಥಾನವನ್ನು ನೋಡ್ತಾನೆ. ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನು ಕೂಡ ಪೂರ್ಣ ಮಾಡ್ತಾನೆ. ಡೈರೆಕ್ಟ್ ಆಗಾಗ್ಲಿ ಇಂಡೈರೆಕ್ಟ್ ಆಗಾಗ್ಲಿ ಎಲ್ಲಾ ಆಸೆಗಳನ್ನ ಆಯಾ ಬರ್ಬೇಕು. ಮನುಷ್ಯನಿಗೆ ಏನ್ ಆಸೆ ಇರುತ್ತೆ? ಎಲ್ಲ ನನಗೆ ಬೇಕು, ಆ ಆಸೆಗಳು ಈಡೇರುತ್ತೆ.
ಸೋಷಿಯಲ್ ಆಕ್ಟಿವಿಟಿಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳುತ್ತೀರಾ. Elder brother and elder sister ಇಂದ ನಿಮಗೆ ಅನುಕೂಲ ಆಗುತ್ತೆ. ಅಥವಾ son in law, daughter in law, ಅಳಿಯ ಮತ್ತೆ ಸೊಸೆ ಏನಾದ್ರು ನಿಮಗಿದ್ರೆ ಅವರಿಂದನೂ ಕೂಡ ನಿಮಗೆ ಲಾಭ ಆಗೋದೇ ಹೆಚ್ಚಾಗಿ ಕಂಡು ಬರುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಅದಕ್ಕೆ ಎಲ್ಲರೂ ಕೂಡ ವಿಡಿಯೋ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲೆಯವರಿಗೆ ಬೆಳಕನ್ನ ತೋರಿಸುವಂತದೇ ಜ್ಯೋತಿಷ ಶಾಸ್ತ್ರ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಾವು ಮಾಡಿದಂತಹ ಹಿಂದಿನ ಜನ್ಮದ ಪುಣ್ಯ ಫಲದಿಂದ ಒಳ್ಳೆ ಫಲಗಳು, ನಾವು ಮಾಡಿದಂತಹ ಪಾಪ ಕರ್ಮಗಳು ಮಾಡಿದ್ರೆ ಪಾಪ ಫಲಗಳು ಉಂಟಾಗುತ್ತೆ. ನಾನು ಒಬ್ಬ ಜ್ಯೋತಿಷಿಯಾಗಿ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅನ್ನೋದೇ ನಾನು ಬಯಸೋದು, ನಿಮ್ಮ ರಾಶಿಗೆ ಒಳ್ಳೇದಾಗ್ಲಿ ಅಂತಾನೆ. ಆದ್ರೆ ಗ್ರಾಹಿ ಕರ್ಮ ಫಲದಾತ ಅಂದಾಗ ಏನ್ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅನ್ನೋದು ಕೂಡ ನಾನು ಸ್ವಲ್ಪನಾದ್ರೂ ನಿಮಗೆ ತಿಳಿಸ್ಕೊಳ್ಳೇಬೇಕಾಗತ್ತೆ. ಈಗ ಕೇತು 9ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಪ್ರಯಾಣಗಳಲ್ಲಿ ಬಾಧೆ ಉಂಟಾಗ್ಬೋದು. ಪವಿತ್ರ ತೀರ್ಥಯಾತ್ರೆ ಮಾಡುವ ಸಾಧ್ಯತೆಗಳಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಧರ್ಮ ವಿಷಯದಲ್ಲಿ ಗೌರವ ಕಳೆದುಕೊಳ್ಳುವಂಥದ್ದು, ಖರ್ಚಾಗುವ ಸಂದರ್ಭ, ಬೇರೆಯವರ ಜೊತೆಗೆ ವಾದ ವಿವಾದಗಳು, ಮೋಸಗೊಳಗಾಗುವ ಸಂದರ್ಭಗಳುಂಟು. ತಂದೆ ಏನಾದ್ರೂ ನಿಮ್ಗಿದ್ರೆ ಅವರು ವ್ಯಾಧಿಯಿಂದ ಬಳಲುವ ಸಾಧ್ಯತೆಗಳಿರುತ್ತೆ. ಎಚ್ಚರ. ರಾಹು ದೃಷ್ಟಿಯನ್ನು ತಗೊಂತೀನಿ, ಯಾಕೆಂದ್ರೆ ರಾಹು ಅಂದ್ರೆ ಹಾವಿನ ತಲೆ, ದೃಷ್ಟಿ ಇದೆ. ಕೇತುಗೆ ತಲೆ ಇಲ್ಲದೆ ಇರೋದ್ರಿಂದ ಕೇತುಗೆ ದೃಷ್ಟಿಯನ್ನ ತಗೋಬಾರದು ಅಂತಹ ಚರ್ಚೆ ಕೂಡ ನಡೀತಾ ಇರೋದ್ರಿಂದ ರಾಹು ದೃಷ್ಟಿ ಮತ್ತು ರಾಹುವಿಂದ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನೋ ತಿಳಿಸ್ತೆ, ಕೇತುವಿಂದ ನಿಮ್ಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನೋ ತಿಳಿಸ್ತೆ. ಹಾಗಾದ್ರೆ ನೀವು ಧನುರ್ ಲಗ್ನದಲ್ಲಿ ನೀವೇನಾದ್ರು ಜನಿಸಿದ್ರೆ ಆಗ ನಿಮ್ಗೆ ಏನು ಜಾಸ್ತಿ ಎಫೆಕ್ಟ್ ಯಾವ್ದಾಗುತ್ತೆ ಅಂದ್ರೆ ವಾಸುಕಿ ಕಾಲ ಸರ್ಪ ದೋಷ ಉಂಟಾಗುತ್ತೆ. ಯಾಕೆಂದ್ರೆ ಇವರೆಲ್ಲ ಸರ್ಪಗಳು, ರಾಹು ಕೇತುಗಳು ಅಂದ್ರೆ ಸರ್ಪ, ಛಾಯಾಗ್ರಹಗಳು, ಕಣ್ಣಿಗೆ ಕಾಣದೇ ಇರುವಂತಹ ಗ್ರಹಗಳು, ನೆರಳಿನ ರೀತಿಯಲ್ಲಿ ಕಾಣುವಂತಹ ಗ್ರಹಗಳು. ಹಾಗಾದ್ರೆ ವಾಸುಕಿ ಕಾಲಸರ್ಪ ದೋಷ ಅಂದಾಗ ರಾಹು ತೃತೀಯದಲ್ಲಿ ಸಂಚಾರ ಆಗ್ತಾ ಕೇತು ನವಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಈ ಸರ್ಪದೋಷ ಉಂಟಾಗಿ ನಿಮಗೆ ಮಾನಸಿಕ ಸ್ಥಿತಿ ಸರಿಯಾಗಿರಲ್ಲ. ನಾನು ಆಗ್ಲೇ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಫಸ್ಟ್ ಪಾಯಿಂಟ್ ಮಾನಸಿಕ ಸ್ಥಿತಿ ತೊಂದರೆ ಆಗುವಂಥದ್ದು. ಜೀವನಾಂತ್ಯದವರೆಗೂ ಒಂಟಿತನ ಅನುಭವಿಸ್ಬೇಕಾಗತ್ತೆ. ಮನಸ್ಸಿನಲ್ಲಿ ಮನೋಬಾಧೆ, ಮನಸ್ಸು ಸಂತೋಷವಾಗಿ ಇರಲ್ಲ.
ಹಾಗಾದ್ರೆ ಏನ್ ಮಾಡ್ಬೇಕು? ಪ್ರತಿ ಹುಣ್ಣಿಮೆಯ ದಿನ ಪಾರ್ವತಿ ಸ್ವರೂಪಿ ಯಾವುದೇ ಸ್ತ್ರೀ ದೇವತೆಗಳಾಗಿರ್ಬೋದು. ಪಾರ್ವತಿ ಸ್ವರೂಪಿ ಅಂದ್ರೆ ಯಾರು? ದುರ್ಗಾದೇವಿ, ಶ್ರೀ ಬನಶಂಕರಮ್ಮ ತಾಯಿಯನ್ನ, ಚಾಮುಂಡೇಶ್ವರಿ, ಕಾಳಿ, ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಅಂತೀವಿ. ಆದ್ರೆ ಮಹಾಲಕ್ಷ್ಮಿ ಪಾರ್ವತಿ ಸ್ವರೂಪ ಅಲ್ಲ. ಪಾರ್ವತಿ ಸ್ವರೂಪ ಯಾರ್ಯಾರು? ಮಹಾಂಕಾಳಿ, ದುರ್ಗಾದೇವಿ, ಚಾಮುಂಡೇಶ್ವರಿ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ ಅನ್ನುವಂತಹ ಮಂತ್ರಗಳಿರುತ್ತೆ. ಅಂತ ದೇವಸ್ಥಾನಗಳಲ್ಲಿ ನೀವು ಸ್ತ್ರೀ ದೇವತೆಯನ್ನ ಪೂಜೆ ಮಾಡಬೇಕು. ಹಾಲ್ನಿಂದ ಸಿಹಿ ತಿಂಡಿ ನೈವೇದ್ಯ ಮಾಡಿ ಬಿಳಿ ಹೂಗಳಿಂದ ನೀವು ಶಕ್ತಿ ದೇವತೆ ಆದಂತಹ ಪಾರ್ವತಿ ದೇವಿಯನ್ನ ಪೂಜೆ ಮಾಡೋದ್ರಿಂದ ಧನಸ್ಸು ರಾಶಿಯವರಿಗೆ ಒಳ್ಳೇದಾಗತ್ತೆ. ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ ಭಗವಂತ ಕಣ್ಣಿಗೆ ಕಾಣದೇ ಇರೋದ್ರಿಂದ ಓಂ ಅವ್ಯಕ್ತಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಧನಸ್ಸು ರಾಶಿಯವರಿಗೆ ಕಮ್ಮಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ, ನಿಮ್ಮ ಜೀವನದಲ್ಲಿ ನಿಮಗೆ ಶಾಂತಿ, ನಿಮ್ಮ ಜೀವನ ಪೂರ್ಣತೆಯನ್ನು ಹೊಂದ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.